ಇದ್ದಾರೆ. ಆದ್ರೆ ಅವ್ರು ಕೊನೆಗೊಂದು ಮಾತು ಏನು ಕೇಳ್ತಾರಂದ್ರ, ಮನುಷ್ಯರು ಎಲ್ಲಿದ್ದಾರೆ ಅಂತ ಜಿ ಎಸ್ ಶಿವರುದ್ರಪ್ಪನವರು ಕೇಳ್ತಾರೆ. ಮನುಷ್ಯರು ಎಲ್ಲಿ ಅದಾರ? ನಾವೆಲ್ಲ ಇವತ್ತಿನ ದಿವಸ ಮನುಷ್ಯರಂಗ ಕಾಣಕತ್ತೇವೆ ನಿಜ, ಮನುಷ್ಯ ಸ್ವರೂಪದ ಮೃಗಗಳಾಗ್ಬಿಟ್ಟವು ನಮ್ಮೆಲ್ಲರ ಮನಸ್ಸು ಇವತ್ತಿನ ದಿವಸ. ಕೇವಲ ಮುಖಗಳು ಅಟ್ಟ ಮನುಷ್ಯರಂಗ ಕಾಣಕತ್ತಾವು, ಒಳಗೆ ಎದುರು ಬುದ್ಧಿ ತುಂಬಿಕೊಂಡದಂತಂದ್ರ ಕೇವಲ ಮೃಗದ ಬುದ್ಧಿ ನಮ್ಮೆಲ್ಲರ ಮನಸ್ಸಿನೊಳಗೆ ಇವತ್ತಿನ ದಿವಸ ತುಂಬಿಕೊಂಡದ. ನಾವೆಲ್ಲ ಇವತ್ತ ಅಕ್ಕಿ ಹಂಗ ಮೇಲೆ ಹಾರಾಡುವುದು ಕಲಿಯಾಕತ್ತೇವಿ, ನೀರಿನಂಗ ನದಿ ಒಳಗ ಈಜುವುದನ್ನು ಕಲಿಯಾಕತ್ತೇವಿ. ಆದ್ರ ಮನುಷ್ಯ ಮನುಷ್ಯರಂಗ ಬಾಳುವುದನ್ನ ಇವತ್ತಿನ ದಿವಸ ಕಲಿಯಾಕತ್ತಿಲ್ಲ, ಮರ್ತು ಬಿಟ್ಟಾನೆ ಇವತ್ತಿನ ದಿವಸ. ಅದಕ್ಕ ಈ ಅಜ್ಜನ ಸಂಭ್ರಮ ಎದಕ್ಕ ಮಾಡಾಕತ್ತಾರ ಅಂತಂದ್ರ, ಯವ್ವ ನಿಮ್ದೆಲ್ಲ ಲಕ್ಷ ಈ ಕಡೆ ಇರೋ ಲೆಕ್ಕ, ಅಲ್ಲಿ ಸನ್ಮಾನ ಮಾಡೋರು ಮಾಡ್ತಿರ್ತಾರ, ನೀವು ಈ ಕಡೆ ಕೇಳ್ರಿ ಒಂದು ಸ್ವಲ್ಪ ಗಂಟ್ಲ ಹರ್ಕೊಂಡು ಮಾತಾಡಕತ್ತೀನಿ ಒಂದು ಸ್ವಲ್ಪ. ಈಗ ಇವತ್ತು ಯಾವ ಯವ್ವ? ಇವತ್ತು ರವಿವಾರ, ಅದಕ್ಕೆ ಇವತ್ತು ಯಾವ ಧಾರಾವಾಹಿ ಎಲ್ಲಿ ಇವತ್ತು ರಜೆ ಇವತ್ತು. ಇವತ್ತು ಇವ್ರದಂತರೂ ಮ್ಯಾಚ್ ಅದ, ಇವ್ರು ಒಂದು ಸ್ವಲ್ಪ ಕಡಿಮೆ ಬರ್ಬೋದು ಇವತ್ತು. ನಮ್ಮ ಗುರುಗಳು ಜಮಖಂಡಿ ಒಲೆ ಮಠದ ಗುರುಗಳು ಒಂದು ಕತೆ ಹೇಳತ್ತಿದ್ರು. ಇಲ್ಲೇ ಶಿವಮೊಗ್ಗದೊಳಗೆ ಒಂದು ಬೆಕ್ಕಿನ ಕಲ್ಮಠ ಅಂತ ಅದ. ಆ ಮಠದೊಳಗೆ ಏನು ಮಾಡಿದ್ರತ್ತಂದ್ರ ಕತೆ ಸ್ಪರ್ಧೆ ಇಟ್ರ. ಆ ಮಠದೊಳಗೆ ಯಾರು ಚಂದ ಕತೆ ಹೇಳತ್ತಾರಲ್ಲ, ಪ್ರಥಮ ಬಹುಮಾನ ಬಂದವ್ರಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಇಟ್ರು. ಎಲ್ಲರೂ ಕತೆ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಒಂದು ತಾಸಿನ ಕತೆ ಹೇಳಿದ್ರು, ಅರ್ಧ ತಾಸಿನ ಕತೆ ಹೇಳಿದ್ರು, ಹತ್ತು ನಿಮಿಷದ ಕತೆ ಹೇಳಿದ್ರು, ಐದು ನಿಮಿಷದ ಕತೆ ಹೇಳಿದ್ರು, ಯಾರು ಕೂಡ ಫಸ್ಟ್ ಬರಲಿಲ್ಲ. ಆದ್ರೆ ಒಂದು ಕತೆ ಯಾವ್ದೈತಿಲ್ಲ ಅದು ಭಾಳ ಪ್ರಥಮ ಬಹುಮಾನ ಬಂದ ಅದಕ್ಕೆ ಎರಡು ಲಕ್ಷ ರೂಪಾಯಿ ಬಹುಮಾನ ಬಂತು. ಅದು ಯಾವ ಕತೆ ಅಂತಂದ್ರೆ ಕೇವಲ ಎರಡ ಲೈನ್ ಕತೆ ಹೇಳ ಯಾವ ಎರಡ ಲೈನ್ ಕತಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಬಂತ. ಅದು ಯಾವ ಕತೆ ಅಂತಂದ್ರೆ ಒಂದನೇ ಲೈನ್ ಬರ್ದಿತ್ತ, ನಮ್ಮ ಮನೆಯಲ್ಲೊಂದು ಟಿ ವಿ ಕೆಟ್ಟಿತ್ತು. ಇದು ಒಂದನೇ ಲೈನ್. ಇದು ಎರಡನೇ ಲೈನ್ ಎಷ್ಟು ಅದ್ಭುತ ಅದ ಅಂದ್ರೆ ಇದಕ್ಕೆ ಎರಡು ಲಕ್ಷ ರೂಪಾಯಿ ಬಹುಮಾನ ಬಂದದ. ಎರಡನೇ ಲೈನ್ ಏನಂತಂದ್ರೆ ನಮ್ಮ ಮನೆಯಲ್ಲೊಂದು ಟಿ ವಿ ಕೆಟ್ಟಿತ್ತು, ಆ ಟಿ ವಿ ಕೆಟ್ಟ ಮೇಲೆ ನಮ್ಮ ಮನೆ ನೆಟ್ಟಗಾಯಿತು. ಮುಗೀತು ಎರಡು ಲಕ್ಷ ರೂಪಾಯಿ. ಈ ಕತ್ತಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಇತ್ತಂದ್ರೆ ಏನು ಮಾಡ್ಬೇಕಂದ್ರೆ ಮೊದಲು ಯಾವಾಗ ಟಿ ವಿ ಕೆಡ್ತಾವಲ್ಲ ಅವಾಗ ನಮ್ಮ ಮನೆ ನೆಟ್ಟಗಾಕ್ಕವು. ಬರೇ ಇವತ್ತೆಲ್ಲ ಸೀರಿಯಲ್ ಧಾರಾವಾಹಿ ನೋಡ್ಕೋತ ನಾವೆಲ್ಲ ಕುಂತು ಬಿಟ್ಟೆವಿ. ನಮ್ಮ ಮೃತ್ಯುಂಜಯ ಅಜ್ಜರು ಒಂದು ಮಾತು ಯಾವಾಗಲೂ ಹೇಳ್ತಿರ್ತಾರ, ಆ ಧಾರಾವಾಹಿಗಳ ಹೆಸರ ಏನಿರ್ತಾವ? ಮನೆ ಒಂದು ನನಗೆ ಗೊತ್ತಿಲ್ಲ ಇದು, ಅದಕ್ಕೆ ಕೇಳಾಕ್ತೀವಿ. ಮನೆ ಒಂದು ಮೂರು ಬಾಗಿಲು, ಆ ಧಾರಾವಾಹಿಗಳ ಹೆಸರೇ ಇರ್ತಾವ. ಮನೆ ಒಂದು ಮೂರು ಬಾಗಿಲು. ಆ ದೂರದರ್ಶನ ಅಂತ ಕರೀತಾರೆ ಟಿವಿಗೆ. ದೂರ ದೂರ ಏನು ನಡೀತಿರ್ತದ ಅದನ್ನು ಕಣ್ಣು ಮುಂದೆ ದರ್ಶನ ಮಾಡೋದಕ್ಕೆ ಅದಕ್ಕೆ ದೂರದರ್ಶನ ಅಂತ ಕರೀತಾರ. ಆ ದೂರದರ್ಶನಕ್ಕೆ ಅಂತ ತಾಕತ್ತಿರ್ತದಂದ್ರ ಒಂದು ಮನೆಯನ್ನಾಗಿದ್ದನ್ನ ಮೂರು ಮನೆಯನ್ನಾಗಿ ಮಾಡುವ ತಾಕತ್ತ ಆ ದೂರದರ್ಶನಕ್ಕಿದ್ರ, ಇಂಥ ಧರ್ಮ ದರ್ಶನಕ್ಕೆ ಅಂತ ತಾಕತ್ತಿರ್ತದಂದ್ರ ಮೂರು ಮನೆ ಆಗಿದ್ದನ್ನ ಒಂದು ಮನೆಯನ್ನಾಗಿ ಮಾಡುವ ತಾಕತ್ತು ಅದರಲ್ಲಿ ಇರ್ತದಂದ್ರೆ ಇಂಥ ಧರ್ಮ ದರ್ಶನದೊಳಗಿರ್ತದ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಇಲ್ಲಿ ಎಲ್ಲ ಪಾಲಕರು ಬಂದಿರಿ, ನಿಮ್ಗೆ ಎಲ್ಲ ದೊಡ್ಡ ದೊಡ್ಡ ಹಿರಿಯರು ಬಂದಿರಿ, ನಿಮ್ಗೆ ಹೇಳೋದಿಷ್ಟ, ಇಲ್ಲಿ ಬರೋದು ಅಜ್ಜನ ಸಂಭ್ರಮವನ್ನು ನೋಡೋದು, ಪ್ರಸಾದ ಮಾಡ್ಕೊಡ್ದು, ಮತ್ತು ಮುಂದಿನ ವರ್ಷ ಬರೋದು ಅಷ್ಟ ನಮ್ದು ಆಗ್ಬಾರ್ದು. ಇಲ್ಲಿ ಏನು ಬಂದಿರ್ತಾರ ಎಲ್ಲ ಮಹಾತ್ಮರು ಏನು ಆಶೀರ್ವಚನ ನೀಡ್ತಾರಲ್ಲ ಅದನ್ನೆಲ್ಲ ನಿಮ್ಮ ತಲೆ ಒಳಗೆ ಇಟ್ಕೋಬೇಕು. ಇದು ಚಾರ್ಜ್ ಮಾಡ್ದಂಗೆ ನಿಮ್ಗೆ ವರ್ಷಕ್ಕೊಂದ್ಸತ ಚಾರ್ಜ್ ಮಾಡ್ದಂಗೆ. ಇವತ್ತು ಮನ್ಯಾಗ ಎಲ್ಲ ಅದಾವ, ಗರ್ಮೆ, ಟಿ ವಿ ಸಟ್ಟೈ, ಪ್ಯಾನ್ ಸಟ್ಟೈ, ಎ ಸಿ ಸಟ್ಟೈ, ಫೋನ್ ಸಟ್ಟೈ, ಫಿರ್ ಬಿ ಮೈಂಡ್ ಆಫ್ಸೆಟ್ I. ಈ ಆಪ್ಸೆಟ್ ಇರುವ ಮೈಂಡನ್ನು ರಿಸೆಟ್ ಮಾಡೋದು ಯಾವ್ದತ್ತಂದ್ರೆ ಇದು ಅಜ್ಜನ ಸಂಭ್ರಮ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆಪ್ಸೆಟ್ ಇರೋ ಮೈಂಡನ್ನು ಇದು ಈ ಅಜ್ಜನ ಸಂಭ್ರಮ ನಮ್ದೆಲ್ಲ ರಿಸೆಟ್ ಮಾಡ್ತದೆ. ಎಲ್ಲರೂ ಆ ಭಗವಂತ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಈ ಮಾನವ ಜನ್ಮ ಶ್ರೇಷ್ಠ ಅಂತ ಹೇಳ್ತಾರ. ಇಂಥ ಶ್ರೇಷ್ಠ ಜನ್ಮ ಆ ಭಗವಂತ ಕೊಟ್ಟಾನಂದ ಮೇಲೆ ಒಳ್ಳೇದ ತಲೆ ಒಳಗೆ ಇಟ್ಕೋಬೇಕಲ್ಲ, ಕೇವಲ ಬರೀ ಕೆಟ್ಟದ ಇಟ್ಕೊಂಡ್ರೆ ಇದಕ್ಕೆ ಕಿಮ್ಮತ್ತಿಲ್ಲ. ನಾವು ಚಲೋ ಒಂದು ಟೇಜ್ರಿ ತಗೊಂಡೇವತ್ತಂದ್ರ ಮನಿ ಒಳಗ ಎಟ್ಟು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಚಲೋ ಟೇಜ್ರಿ ತಗೊಂಡು ಒಬ್ಬ ವ್ಯಕ್ತಿ ಏನು ಮಾಡಿದ್ರಂದ್ರೆ ಮನ್ಯಾಗಿಟ್ಟ. ಮನ್ಯಾಗಿಟ್ಟ ಕೇಸಿಂದ ಆ ಟೇಜ್ರಿಗೆ ಪೂಜೆ ಮಾಡಿದ. ಪೂಜೆ ಮಾಡಿ ಕೇಸಿಂದ ಆ ಟೇಜ್ರಿ ಒಳಗೆ ಆ ಮನುಷ್ಯ ಏನಿಟ್ಟನಂದ್ರ ಹೊರಗೆ ಆಕಳ ಸೆಗಣಿ ಏನಿತ್ತಲ್ಲ ಅದನ್ನ ಹೋಗಿ ಟೇಜ್ರಿಯಾಗಿಟ್ಟ. ನೋಡಿ ಎಷ್ಟು ಚಂದ ನಗು ಬರಾಕ್ತದ ನಿಮ್ಗೆ. ಕಿಮ್ಮತ್ತಿನ ಟೇಜ್ರಿ ಒಳಗ ಸೆಗಣಿ ಇಟ್ಟಿದ್ ನೋಡಿ ನಿಮ್ಗೆ ಹೆಂಗ ನಗು ಬರ್ತದಲ್ಲ, ಹಂಗ ಭಗವಂತ ಈ ಕಿಮ್ಮತ್ತಿನ ಟೇಜ್ರಿ ಅಂತಕ್ಕಂಥ ದೇಹವನ್ನು ಕೊಟ್ಟನಲ್ಲ, ಇದ್ರೊಳಗೆ ನಾವು ಸೆಗಣಿ ಅಂತ ವಿಚಾರ ಇಟ್ರ ಆ ಭಗವಂತ ನಮ್ಮನ್ನು ನೋಡಿ ನಗತಾನ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಒಳ್ಳೇದನ್ನ ನಮ್ಮ ತಲೆ ಒಳಗೆ ಇಟ್ಕೋಬೇಕು, ಕೆಟ್ಟದನ್ನ ಒಟ್ಟ ಇಟ್ಕೊಳಕ್ ಹೋಗ್ಬಾರ್ದು. ಎಲ್ಲ ಡಿಲೀಟ್ ಮಾಡ್ಬಿಡ್ಬೇಕು ನೀವು. ಎಲ್ಲ ತಿಂಗಳಿಗೊಮ್ಮೆ ಎಷ್ಟು ನೀವು ಯಾವುದೋ ಒಂದು ಕಾರ್ ತೊಗೊಂಡ್ರಿ ಅಂತ ತಿಳ್ಕೊರಿ, ಅದನ್ನ ತಿಂಗಳಿಗೊಮ್ಮೆ ಶೋರೂಮ್ ಕಳಿಸ್ತೀರಿ ಅಲ್ಲಿ ಸರ್ವಿಸ್ಗೆ. ಯಾಕೆ ಕಳಿಸ್ತೀರಿ? ಅದು ಚಲೋ ಎವರೇಜ್ ಕೊಡ್ಲಿ, ಚಲೋ ಆಗ್ಲಿ ಅಂತ ತಿಳ್ಕೊಂಡು ಆ ಕಾರಿಗೆ ಹೆಂಗೆ ನೀವು ಸರ್ವಿಸ್ ಕಳಿಸ್ತೀರೋ, ಒಂದು ಫೋನ್ ತೊಗೊಂಡ ಮ್ಯಾಗ ತಿಂಗಳಿಗೊಮ್ಮೆ ಅದನ್ನ ರಿಸ್ಟಾರ್ಟ್ ರಿಸ್ಟಾರ್ಟ್ ಹೆಂಗೆ ಮಾಡ್ತೀರಲ್ಲ, ಹಂಗೆ ವರ್ಷಕ್ಕೊಮ್ಮೆ ಅಜ್ಜನ ಸಂಭ್ರಮಕ್ಕೆ ಬಂದು ನೀವು ಕೂಡ ನಿಮ್ಮ ಮೈಂಡನ್ನು ರಿಸ್ಟಾರ್ಟ್ ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ಎಲ್ಲ ಬಿಟ್ಟು ಬಿಡ್ಬೇಕು. ಎಲ್ಲ ನಿಮ್ದೇನು ತಲೆ ಒಳಗೆ ಅದಾವಲ್ಲ ಎಲ್ಲ ಕೆಟ್ಟ ವಿಚಾರಗಳನ್ನು, ನೆಗೆಟಿವ್ ವಿಚಾರಗಳನ್ನು ಬಿಟ್ಟು ಪಾಸಿಟಿವ್ ವಿಚಾರಗಳನ್ನು ಅಟ್ಟೆ ಯಾರು ತಲೆ ಒಳಗೆ ಇಟ್ಕೋತಾರಲ್ಲ ಅವರ ಜನ್ಮ ಸಾರ್ಥಕತೆ ಆಗ್ತದ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವುಗಳ್ರೆ ನಿಮ್ಗೆ ಕೊನೆಗೆ ಇಷ್ಟ ಹೇಳೋದು, ದೊಡ್ಡ ದೊಡ್ಡ ಮಹಾತ್ಮರು ಬಂದಾರ, ನಿಮ್ಗೆ ಆಶೀರ್ವಚನ ನೀಡ್ತಾರ. ಕೊನೆಗೆ ಒಂದು ಮಾತು ಏನು ಹೇಳೋದತ್ತಂದ್ರ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ದಯವಿಟ್ಟು ಇವತ್ತಿನ ದಿವಸ ಸಂಸ್ಕಾರ ಕೊಡ್ರಿ. ಯಾಕಂದ್ರೆ ಇವತ್ತಿನ ಮಕ್ಕಳು ಕೆಟ್ಟ ಹಾದಿ ಒಳಗೆ ನಡ್ಯಾಕತ್ತಾರ. ಬರೀ ಸೋಷಿಯಲ್ ಮೀಡಿಯಾ ಇವತ್ತು ತೆಗೆದು ನೋಡಿದ್ರ ಬರೀ ಅದು ಆತು ಇದು ಆತು, ಬರೀ ಅತ್ಯಾಚಾರ ಆತು, ಇಲ್ಲಿ ಕಳ್ಳತನ ಆತು, ಬರೀ ಯುವ ಬರಾಕತ್ತಾವ. ನೂರಕ್ಕೆ ಎಪ್ಪತ್ತು ಪರ್ಸೆಂಟೇಜ್ ಬರೀ ಸೋಷಿಯಲ್ ಮೀಡಿಯಾದಾಗ ಎಪ್ಪತ್ತು ಪರ್ಸೆಂಟೇಜ್ ಬರೀ ಕೆಟ್ಟ ವಿಚಾರ ಯಾಕೆ ಬರಾಕತ್ತಾವ ಅಂದ್ರೆ ಇವತ್ತಿನ ದಿವಸ ನಿಮ್ಮ ಮಕ್ಕಳಿಗೆ ನೀವು ಸಂಸ್ಕಾರ ಕೊಡುವಲ್ಲಿ ತಪ್ಪಾಕತ್ತೀರಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಯಾಕತ್ತಂದ್ರ ನೀವಿಂಥ ಜಾತ್ರೆ ಒಳಗೆ ಬಂದಾಗ ಎಲ್ಲರ ಏನರ ಆಟಿ ಸಾಮಾನು ಬಂದಿರ್ತಾವ ಜಾತ್ರೆ ಒಳಗೆ, ಮಕ್ಳು ಅಳತಿರ್ತಾವ. ಎದಕ್ಕೆ ಅಳತಿರ್ತಾವು? ಯವ್ವ ನನಗೆ ಆಟಿ ಸಾಮಾನು ಕೊಡಿಸು, ಯವ್ವ ನನಗೆ ಐಸ್ ಕ್ರೀಮ್ ಕೊಡಿಸು, ಯವ್ವ ನನಗೆ ಚಾಕ್ಲೇಟ್ ಕೊಡಿಸು ಅಂತ ಮಕ್ಕಳು ಅಳತಿರ್ತಾವು. ನೀವು ಇಷ್ಟ ತಲೆ ಒಳಗೆ ಇಟ್ಕೋರಿ, ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಆಟಿ ಸಾಮಾನು ಕೊಡಿಸ್ಲಿಕ್ಕಂದ್ರ ಆ ಕ್ಷಣ ಮಾತ್ರ ಅಷ್ಟ ಅಳತಾರ. ಆದ್ರ ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಸಂಸ್ಕಾರ ಕೊಡ್ಲಿಕ್ಕಂದ್ರ ಆ ಮಕ್ಕಳು ಸಾಯು ಮಠ ಅಳತಾರ ಅಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಸಣ್ಣವರಿದ್ದಾಗ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು. ಯಾಕಂದ್ರೆ ಗಿಡವಾಗಿ ಬಗ್ಗದು ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಂಗಿಲ್ಲ. ಮೂರು ವರ್ಷದ ಬುದ್ಧಿ ನೂರು ನೂರು ವರ್ಷದ ತನಕ ಇರ್ತದ. ಅದಕ್ಕೆ ಈಗಿನ ಯುವ ಯುವ ಬಳಗ ಎತ್ತ ಕಡೆ ಮುಖ ಮಾಡ್ಕೊಂಡು ಹೊಂಟದ ಅಂತಂದ್ರೆ ನೀವು ಒಂದು ಕ್ಷಣ ಆಲೋಚನೆ ಮಾಡ್ರಿ. ಸಣ್ಣ ವಯಸ್ಸಿನೊಳಗ ಈಗಿನ ಯುವಕರು ಏನು ಮಾಡಾಕತ್ತಾರ ಅಂತಂದ್ರ ಸಣ್ಣ ವಯಸ್ಸಿನೊಳಗ ಗುಟ್ಕಾ ತಿಂದ ಮಟ್ಕ ಆಡಿ ಮಠಕ್ಕೆ ಬರ್ಲಾರ್ದಂಗ ಗೊಟಕ್ ಅನ್ನುವಂಥ ಯುವಕರು ಇವತ್ತಿನ ದಿನಮಾನದೊಳಗೆ ಹುಟ್ಟಾಕತ್ತಾರ. ಆದ್ರೆ ಈ ಸಮಾಜದೊಳಗ, ಈ ಮಣಕ್ವಾಡ ಗ್ರಾಮದೊಳಗ, ಈ ಕಡೆ ಭಾಗದೊಳಗ ಎಂಥ ಯುವಕರು ಹುಟ್ಟ ಹುಟ್ಕೋಬೇಕಂದ್ರ ಚಟ ಮಾಡಿ ಚಟಕ್ಕೇರುವಂಥ ಯುವಕರು ಹುಟ್ಕೋಬಾರ್ದು. ಕೇವಲ ಇಪ್ಪತ್ತೊಂದನೇ ವಯಸ್ಸಿನೊಳಗ ಇಡೀ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥ ಭಗತ್ ಸಿಂಗ್ನಂಥ ಯುವಕರು ಪ್ರತಿ ಹಳ್ಳಿ ಒಳಗೆ ನಿರ್ಮಾಣ ಆಗ್ಬೇಕಂತ ತಿಳ್ಕೊಂಡು ನಮ್ಮ ಮಣಕ್ವಾಡ ಅಜ್ಜರು ಈ ಕಡೆ ಭಾಗದೊಳಗ ಹಳ್ಳಿ ಹಳ್ಳಿ ಸಂಚಾರ ಮಾಡ್ಯಾರ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಈಗ ಹಲವಾರು ಮಹಾತ್ಮರು ಬಂದಿದ್ದಾರೆ, ಅವರ ಆಶೀರ್ವಚನ ನಾವು ನೀವೆಲ್ಲರೂ ಕೂಡ ಕೇಳೋದೈತಿ.